ಲೆಜೆಂಡ್ ನೀಶು ದೇಶವಾಲ. ಸೊ ನಮಸ್ಕಾರ ರೀ ಎಲ್ಲ Tindi.tractor ಅವ್ರೊಳಗೆ. ಈ ವಿಷಯ ಏನಪ್ಪ ಅಂದ್ರೆ ರೀ, ನೀಶು ದೇಶವಾಲ ಅವರ ಎಲ್ಲರೂ ಟ್ರ್ಯಾಕ್ಟರ್ಗೆ ರೀ ಪೋಸ್ಟರ್ ಹಚ್ಚಿರ್ತಾರೆ ರೀ, ಫೋಟೋ ಎಲ್ಲರೂ ನೀವು ನೋಡಿರ್ಬೋದು ರೀ. ಆದ್ರೆ ನಾವು ಒಂದು ಸ್ವಲ್ಪ ಚೇಂಜ್ ಮಾಡ್ಬೇಕಂತ ಹೇಳ್ರಿ. ಇದುವರೆಗೂ ಪೂರ್ತಿ ನಮ್ಮ ಇಂಡಿಯಾದಾಗ ಯಾರೂ ಈ ರೀತಿ ಮಾಡಿಲ್ಲ ರೀ. ನಾ ಏನು ಮಾಡಿ ಅಂದ್ರೆ ನೀವೆಲ್ಲರೂ ನೋಡ್ಬೋದು ರೀ. ಜೆಂಡಾ ಮಾಡ್ಸೀನಿ ರೀ. ಆಲ್ಮೋಸ್ಟ್ ಜೆಂಡಾ ಮಾಡಿಸಿಬಿಟ್ಟಿನಿ ನೋಡ್ರಿ. ಫುಲ್ ನಾವು ಫುಲ್ ತಿಂಡಿಲ್ಲ ರೀ. ನೋಡಿ ಹೇಳ್ಬೇಕಂದ್ರೆ ಇದುವರೆಗೂ ಯಾರೂ ಜೆಂಡಾ ಮಾಡ್ಸಿಲ್ಲ ರೀ. ನಾನು ಮೊದಲ ಬಾರಿಗೆ ರೀ ಮಾಡ್ಸೀನಿ ರೀ. ಇದು ಯಾವಾಗ ಹಾಕ ಅದೀನಿ ಅಂದ್ರೆ ನೋಡ್ರಿ, ನಾ ಒಂದು ಏನೋ ಒಂದು ಸ್ವಲ್ಪ ಒಂದು ಹೊಸ ಏನೋ ಇರ್ಬೋದು ರೀ. ಅದ ನನ್ನ 1 ಲಕ್ಷ ಫಾಲೋವರ್ಸ್ ಆಗನ ಒಂದು ಹೊಸ ಏನು ಭೀ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು ರೀ, ಬೈಕ್ ಇರ್ಬೋದು ರೀ, ಏನೈತೆ ಅಂತ ಹೇಳಿ ನೀವು ಒಂದು ಸ್ವಲ್ಪ ಹಂಗೆ ಕಮೆಂಟ್ ಮಾಡಿರಿ. ಏನೋ ಒಂದು ಥರ ಒಂದೇನು ರೀ, ಆ ಕಾರಣಕ್ಕೆ ರೀ ಈ ಜೆಂಡಾ ಮಾಡ್ಸೀನಿ ರೀ. ನಾ ಏನು ತರ್ತೇನೆ ನೋಡ್ರಿ, ಈ ಜೆಂಡಾ ರೀ, ಅದಕ್ಕೆ ಹಾಕೊಂಡ್ ಕಿಶಿಂದ್ರೆ ಆ ಶೋರೂಮ್ ಡೆಲಿವರಿ ತೊಗೋಬೇಕಂತ ಪ್ಲ್ಯಾನ್ ಮಾಡೀನಿ. ನಿಮ್ಗೆ ಹ್ಯಾಂಗೆ ಅನಿಸ್ತದೆ ಹೇಳ್ರಿ, ಕಮೆಂಟ್ ಮಾಡಿರಿ. ಹಂಗೆ ನೋಡ್ರಿ, ಎಲ್ಲರೂ ಆಲ್ಮೋಸ್ಟ್ ಜಲ್ದಿ ಏನೊಂದು 7-8 ಸಾವಿರ ಫಾಲೋವರ್ಸ್ ಅದಾವ್ರಿ, 1 ಲಕ್ಷ ಕಂಪ್ಲೀಟ್ ಮಾಡಿಬಿಡ್ರಿ. ಆಲ್ಮೋಸ್ಟ್ ಜಲ್ದಿ ಬಂದು ಬಿಡಿದ್ರಿ. ಅದು ಏನಂತ ಹೇಳಿ ನಿಮ್ಗೆ ಗೊತ್ತಾಗತ್ತೆ ರೀ. ನಾ ಏನು ತರ್ಬೋದು ಅಂತ ಹೇಳಿ ಎಲ್ಲರೂ ನಕ್ಕಿ ಕಮೆಂಟ್ ಮಾಡ್ರಿಪಾ. ನೋಡ್ಬೋದು ರೀ, ಜೆಂಡಾ ಅಂದ್ರೆ ಅಗದಿ ಮಸ್ತ್ ಐತ್ರಿ. ಇದುವರೆಗೂ ಯಾರೂ ಮಾಡ್ಸಿಲ್ಲ ರೀ. ನಾನು ಮೊದಲ ಬಾರಿಗೆ ರೀ ಮಾಡ್ಸೀನಿ ರೀ. ಹೆಂಗೈತಿ ಎಲ್ಲರೂ ಕಮೆಂಟ್ ಮಾಡಿರಿ ನಕ್ಕಿರಿ. ನಮ್ಮ ಲೆಜೆಂಡ್ ಗುರೂಜಿ ಅಂತ ಹೇಳ್ಬೋದು ರೀ. ಟ್ರ್ಯಾಕ್ಟರ್ ಇಂಡಸ್ಟ್ರಿ ನಾ ಟ್ರ್ಯಾಕ್ಟರ್ ವಿಡಿಯೋ ಮಾಡಕ್ಕೆ ಇವರ ಕಾರಣ ರೀ. ಇವರಿಂದ ನಾ ಇನ್ಸ್ಪೈರ್ ಆಗಿ ರೀ ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ. ಆ ಕಾರಣಕ್ಕೆ ರೀ ಮಾಡ್ಸೀನಿ ರೀ ನಾ. ಇಷ್ಟೇ ಹೇಳಕ್ಕೆ ಇಷ್ಟಪಡಂದ್ರೆ ಎಲ್ಲರೂ ಫಾಲೋ ಮಾಡಿ ಇಟ್ಕೋರಿ. ಆದಷ್ಟು ನಿಮ್ಮ ಮುಂದೆ ಏನು ಸರ್ಪ್ರೈಸ್ ಐತ್ರಿ, ಏನು ತರ್ತೇನೆ ಅಂತ ಹೇಳ್ರಿ, ಎಲ್ಲರೂ ನಿಮ್ಗೆ ಗೊತ್ತಾಗ್ಬಿಡ್ತ್ರಿ. 1 ಲಕ್ಷ ಆಗಾನ ರೀ, ಫುಲ್ ತಿಂಡಿಲ್ಲ ರೀ. ಸೊ ಭಾಳ ದಿನದಿಂದ ರೀ ಇದು ಹಿಂಗೆ ಮಾಡ್ಬೇಕಂತ ಹೇಳ್ರಿ ಒಂದು ಸ್ವಲ್ಪ ಕನಸೈತ್ರಿ. ಅದಕ್ಕೆ ಈ ಕಾರಣಕ್ಕೆ ಮಾಡೀನಿ ರೀ. ನಿಮ್ಗೆ ಹೆಂಗೆ ಅನ್ಸತ್ತೆ ಹೇಳ್ರಿ, ಒಂದು ಸ್ವಲ್ಪ ಎಲ್ಲರೂ ಕಮೆಂಟ್ ಮಾಡಿ ಇಟ್ಕೋರಿ ಅಂತ್ರಿ. ಆದಷ್ಟು ಜಲ್ದಿ ಒಂದು ಸ್ವಲ್ಪ ಏನೋ ಹೊಸದಾಗಿ ಡೈಲಿ ಡೈಲಿ ಯೂಟ್ಯೂಬ್ದಾಗ ವೀಡಿಯೋಗಳು ಬರ್ತಾವೆ ರೀ. ಹೊಸದಾಗಿ ರೀ, ಹೊಸದಾಗಿ ಏನೋ ಒಂದು ಸ್ವಲ್ಪ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ನಿಮ್ಮ ಸಪೋರ್ಟ್ ಬೇಕಾಗಿತ್ರಿ. ಆ ಕಾರಣಕ್ಕೆ ಎಲ್ಲರೂ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಏನು ಸರ್ಪ್ರೈಸ್ ಐತ್ರಿ, ನಾ ಏನು ತರ್ಬೋದು ಅಂತ ಹೇಳ್ರಿ, ಕಮೆಂಟ್ ಮಾಡಿ ನೋಡ್ರಿ. ಆದಷ್ಟು ಟ್ರ್ಯಾಕ್ಟರ್ ಇದ್ರೆ ಯಾವ ಟ್ರ್ಯಾಕ್ಟರ್ ತರ್ಬೋದು, ಬೈಕ್ ಇದ್ರೆ ಯಾವ ಬೈಕ್ ತರ್ಬೋದು, ಮತ್ತು ಈ ಹೆಲಿಕಾಪ್ಟರ ವಿಮಾನ ಇದ್ರಪ್ಪ ಯಾವ ಹೆಲಿಕಾಪ್ಟರ್ ಯಾವ ವಿಮಾನ ತರ್ಬೋದು ಅಂತ ಹೇಳಿ ಕಮೆಂಟ್ ಮಾಡಿಬಿಡ್ರಿ. ನಿಮ್ಮ ಮನಸ್ಸಿಗೆ ಏನೈತಿ ಅಂತ ಹೇಳಿ ನೋಡ್ರಿ. ನೀವು ಏನು ಕಮೆಂಟ್ ಮಾಡ್ತೀರಿ ಅಂತ ಹೇಳಿ ಆ ಕಮೆಂಟ್ಗೆ ಒಂದು ಪಿನ್ ಮಾಡಿ ರಿಪ್ಲೈ ಮಾಡ್ತಾನೆ ರೀ ನಾ. ಇದು ಇಷ್ಟ ರೀ, ಮತ್ತೆ ನಾ ಹೇಳಕ್ಕೆ ಇಷ್ಟಪಡಂಗಿಲ್ಲ ರೀ. ಈಗ ನಾನು ಒಂದು ಸ್ವಲ್ಪ ಯಾಕೋ ಒಂದು ಸ್ವಲ್ಪ ಆ್ಯಕ್ಟಿವ್ ಇಲ್ಲ ಆಗೀನಿ ರೀ ಸೋಷಿಯಲ್ ಮೀಡ್ಯಾದಾಗ. ಏನೋ ಒಂದು ಸ್ವಲ್ಪ ನಾನು ಒಂದು ಸ್ವಲ್ಪ ಏನೋ ಒಂದು ಸ್ವಲ್ಪ ಕೆಲಸ ಅದಾವೆ ರೀ. ಏನು ಅದಾವ ಅಂತ ಹೇಳ್ತಾನೆ ರೀ ನಿಮಗೆ ರೀ. ಒಂದು ಸ್ವಲ್ಪ ಇನ್ನೊಂದು ಒಂದು ಸ್ವಲ್ಪ ವೇಟ್ ಮಾಡಿರಿ, ಇನ್ನೊಂದು 10-15 ದಿನ ವೇಟ್ ಮಾಡಿರಿ. ಒಂದು ಸ್ವಲ್ಪ ಚಲೋ ಮುಹೂರ್ತ ಐತ್ರಿ. ಆ ದಿನದಾಗ ರೀ ಸರ್ಪ್ರೈಸ್ ಏನು ಇತ್ತು ರೀ ನಿಮಗೆಲ್ಲ ತೋರಿಸಿ ಬಿಡ್ತಾನೆ ರೀ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊರಿ. ಮತ್ತು ಮುಂದಿನ ಸಿಗ್ತಾನೆ ರೀ. ಜೈ ತಿನ್ರಿ, ಜೈ ಉತ್ತರ ಕರ್ನಾಟಕ ರೀ.